ಕಟ್ಟಡವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ.
ಸರ್, ಈಗ ಸಬ್ಸಿಡಿ ಮತ್ತು ಥಿಯೇಟರ್ ಸಮಸ್ಯೆ ಅದೆಲ್ಲದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತೀವಿ ಅನ್ನುವಂಥ ಮನವರಿಕೆ ಮಾಡಿದ್ರು.
ಅವರು ನಾನು ಕನ್ನಡ ಚಲನಚಿತ್ರಗಳ ಬೆಳವಣಿಗೆಗೆ ನಮ್ಮ ಸರ್ಕಾರ ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಾ ಇದ್ದೀವಿ, ಮಾಡ್ತೀವಿ. ಇವತ್ತಿಂದಲ್ಲ, ಬಹಳ ದಿನಗಳಿಂದ ಮಾಡ್ತಾ ಬರ್ತಿದ್ದೀನಿ, ಈಗಲೂ ಮಾಡ್ತೀನಿ, ಮುಂದೆನೂ ಮಾಡ್ತೀನಿ.
ಸರ್, 90 ವರ್ಷಗಳ ಇತಿಹಾಸ ಇರತಕ್ಕಂಥ ಕನ್ನಡ ಚಿತ್ರರಂಗಕ್ಕೆ ಸುಮಾರು 90 ವರ್ಷಗಳಿಂದಾನು ಇಲ್ಲಿವರೆಗೂ ಒಂದು ಖಾಸಗಿ ಕಟ್ಟಡದಲ್ಲಿದ್ದರು.
ಕೇರಳ ಮಾದರಿ ಸರ್.
ಈಗ ಸ್ವಂತ ಕಟ್ಟಡವನ್ನ ಮಾಡ್ಕೊಂಡಿದ್ದಾರೆ. ನಾನು ಕಟ್ಟಡ ಸಮಿತಿ ಅಧ್ಯಕ್ಷರಾದಂಥ ಸಾರಾಗೋವಿಂದ ಅವ್ರನ್ನ ಆಗ್ಲೇ ಮಾತಾಡಿಸ್ತಾ ಇದ್ದೆ. ವಾರ್ತಾ ಇಲಾಖೆಯಿಂದ ಆಗ್ಲಿ ಅಥವಾ ಏನು ಚಲನಚಿತ್ರ ಅಕಾಡೆಮಿಯಿಂದ ಆದ್ರೆ ಏನಾದರೂ ಆರ್ಥಿಕ ಸಹಾಯ ಮಾಡಿದಾರೆ ಕಟ್ಟಡ ಇದಕ್ಕೆ ಅಂತಕ್ಕಂಥದ್ದು?
ಇಲ್ಲ, ಅವರು ಆರ್ಥಿಕ ಸಹಾಯ ಕೇಳೇ ಇರಲಿಲ್ಲ, ಅವರೇ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಬಟ್ ಸರ್ಕಾರದಿಂದ ಸಹಾಯ ಮಾಡೇ ಮಾಡ್ತಾರೆ. ಗೋವಿಂದ್ ಹೇಳಿದ್ದಾರೆ, ಬಟ್ ಈ ಇದಕ್ಕಿಂತ ಮುಂಚಿತವಾಗಿ ಕೊಡಿ ಅಂತ ಕೇಳಿರ್ಲಿಲ್ಲ. ಕೇಳಿದ್ರು ಆರ್ಥಿಕ ಸಹಾಯ ಮಾಡಿ ಅಂತ. ಬಟ್ ಸರ್ಕಾರದಿಂದ ಆರ್ಥಿಕ ಸಹಾಯ ಮಾಡೇ ಮಾಡಿ.
ಸರ್, ಕೇರಳ ಮಾದರಿನಲ್ಲಿ ಸರ್ಕಾರಿ ಸರ್ OTT ವೇದಿಕೆ ಸೃಷ್ಟಿ ಮಾಡಬೇಕು ಅಂತ ಬಹಳ ವರ್ಷದ ಕೂಗಿದೆ. ಅದೇನಾರು ಆಗುತ್ತಾ ಸರ್ OTT ವೇದಿಕೆ ಕನ್ನಡದಲ್ಲಿ ಸರ್ಕಾರದಿಂದ?
ಸರ್, ಫಿಲ್ಮ್
ಹೊಸ ಬೇಡಿಕೆ,
ಅಮೆಝಾನ್ ಮತ್ತೆ ಆಗಿದೆ ಸರ್.
ಹೊಸ ಬೇಡಿಕೆ. ನಾನು ಅದನ್ನು ಪರಿಶೀಲನೆ ಮಾಡಿ ಕ್ರಮ ತಗೋತೀನಿ. ಒಟ್ಟಿಗೆ ಕನ್ನಡ ಭಾಷೆಯ ಚಿತ್ರಗಳಿಗೆ ನಮ್ಮ ಸರ್ಕಾರ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಕೊಡುತ್ತದೆ, ಎಲ್ಲ ರೀತಿಯ ಆರ್ಥಿಕ ಸಹಾಯವನ್ನು ಮಾಡ್ತದೆ.
ಸರ್, ಇದನ್ನೆಲ್ಲ ಹೊರತುಪಡಿಸಿ ಸರ್,
ಸರ್, ಫಿಲ್ಮ್ ಸಿಟಿ ವಿಚಾರವಾಗಿ ಪ್ರತಿ ಸಿಎಂ ಅವ್ರು ಬಂದಾಗ್ಲೂ ಸಹ ಪ್ರತಿಯೊಂದು
ಇದನ್ನು ಹೊರತುಪಡಿಸಿ ಸರ್.
ನೋಡಪ್ಪ,
ಇದ್ರಲ್ಲೂ ಬಜೆಟ್ ಅಲೋಕೇಶನ್ ಆಗುತ್ತೆ. ಆದ್ರೆ ಇಲ್ಲಿವರೆಗೂ ಕನ್ನಡಕ್ಕೆ ಒಂದು ಫಿಲ್ಮ್ ಸಿಟಿ ಆಗಿಲ್ಲ ಅಂತಕ್ಕಂಥದ್ದು. ಅಂದ್ರೆ ವರ್ಷಕ್ಕೆ 250ರಿಂದ 300 ಸಿನಿಮಾಗಳನ್ನ ನಿರ್ಮಾಣ ಮಾಡುವಂತ ಒಂದು ದೊಡ್ಡ ಚಿತ್ರರಂಗವಾಗಿ ನಮ್ಮ ಚಿತ್ರರಂಗ ಬೆಳೀತಾ ಇದೆ.
ಫಿಲ್ಮ್ ಸಿಟಿ ಜಾಗ ಕೊಟ್ಟಿರೋದೇ ನಮ್ಮ ಸರ್ಕಾರ. ಮೈಸೂರಿನಲ್ಲಿ ಕಡಕೋಳದ ಹತ್ರ ಹಿಮ್ಮಾವು ಇದೆಯಲ್ಲ, ಅಲ್ಲಿ 100 ಎಕರೆಗೂ ಹೆಚ್ಚು ಜಾಗ ಬಿಜೆಪಿಯವರು ಸರ್ಕಾರ ಮಾಡಿಬಿಟ್ರು, ಪಾಪ ಕೇಸಿದ್ದಾರೆ, ಅವ್ರೇನು ಮಾಡಲಿಲ್ಲ. ಯಾಕಂತಂದ್ರೆ ಇದು ಪ್ರೈವೇಟ್ ಮತ್ತೆ PPP ಮಾಡೆಲ್ನಲ್ಲಿ ಮಾಡಬೇಕು ಅಂತ ಇರ್ತಕ್ಕಂಥದ್ದು. ಖಾಸಗಿಯವರು ಸರ್ಕಾರ ಎರಡೂ ಸೇರಿಸಿ ಮಾಡಬೇಕು. ನಾವು 100 ಎಕರೆಗೂ ಹೆಚ್ಚು ಜಮೀನನ್ನು ಫಿಲ್ಮ್ ಸಿಟಿ ಮಾಡಲೇಬೇಕು. ಅದರಿಂದ ಅದು ರಾಜ್ಕುಮಾರ್ ಅವರ ಕನಸು ಕೂಡ ಇತ್ತು. ಕರ್ನಾಟಕದಲ್ಲಿ ಒಂದು ಫಿಲ್ಮ್ ಸಿಟಿ ಇಲ್ಲ, ಹೈದರಾಬಾದ್ನಲ್ಲಿದೆ, ತೆಲಂಗಾಣದಲ್ಲಿ ಫಿಲ್ಮ್ ಸಿಟಿ ಇದೆ, ನಮ್ಮಲ್ಲಿ ಫಿಲ್ಮ್ ಸಿಟಿ ಇಲ್ಲ.
ಕೊಡಿ ಕೊಡಿ ಕೊಡಿ.
ಸೊ ಫಿಲ್ಮ್ ಸಿಟಿ ಆಗಲೇಬೇಕು. ಇದು ಡಾಕ್ಟರ್ ರಾಜ್ಕುಮಾರ್ ಅವರ ಕನಸಾಗಿತ್ತು. ಆ ಕನಸನ್ನು ನನಸು ಮಾಡ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡ್ತದೆ.
ಸರ್, ಇದನ್ನು ಹೊರತುಪಡಿಸಿ ಸರ್.
ಸರ್, ದೆಹಲಿಯಲ್ಲಿ ಮೋದಿ ಅವ್ರನ್ನ ಭೇಟಿ ಆಗಿದ್ದೀರಾ?